ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಡೂಪರ್ ಆಗಿದ್ದೀರಾ? ಎಸ್ ಎಸ್, ಕಬ್ಬು ಪ್ಲೇಟಲ್ಲಿ ಇಡಿ, ಹುಷಾರು. ಅರ್ಶಿನ ಕುಂಕುಮ ಚಲತ್ತೆ. ಎಸ್, ಜಾಣೆ. So yes, welcome back to my YouTube channel ಎಲ್ರಿಗೂ and a happy Sankranti. Happy Sankranti, happy Sankranti. So ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನೀವು ಅಂದ್ಕೊಂಡಿರೋದೆಲ್ಲ ಆಗಲಿ, ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ ಆ್ಯಂಡ್ ಹಾಗೆ ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡಿ ಅಂತ ಹೇಳ್ತಾ ಈ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಈಗ ನಾನು ಪಾಪ ಎಳ್ಳು ಬೀರೋದಕ್ಕೆ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀವಿ. ಇದಕ್ಕೆ ಮುಂಚೆ ಬೆಳಗ್ಗೆಯಿಂದ ಏನೇನು ಮಾಡಿದ್ವಿ ಅಂತ ವ್ಲಾಗ್ ಕಂಟಿನ್ಯೂ ಆಗುತ್ತೆ, ಅದು ನೋಡಿ. ಆ್ಯಂಡ್ ಹಾಗೆ ಎಳ್ಳು ಬೀರೋದನ್ನು ಕಂಟಿನ್ಯೂ ಆಗುತ್ತೆ. Keep watching. ಸುಟ್ಟ ಬಂಗಾರಿ.
ಇಲ್ಲೇ ಇಟ್ಟಿರಲ್ಲ ಮೇಡಮ್?
ಹಾಂ ಸರ್.
ಸರಿ ಮೇಡಮ್.
ಎಷ್ಟು ದೊಡ್ಡದು ಕಾಣಿಸ್ತಾ ಇದೆ ಟಿವಿ. ಒಳಗೆ ಎಷ್ಟಿದೆ ಗೊತ್ತಿಲ್ಲ. ಸುತ್ತ ಥರ್ಮೋಕೋಲ್ ಹಾಕಿರ್ತಾರೆ ಅನ್ಸುತ್ತೆ. ಫೈನಲಿ ಈ ಟಿವಿ ರೂಮಿಗೆ ಹೋಗುತ್ತೆ. ನಾನು ಪಾಪು ಇಬ್ಬರು ಮನೇಲಿರಲಿಲ್ಲ, ಸ್ಕೂಲ್ಗೆ ಹೋಗಿದ್ವಿ ಆ್ಯಂಡ್ ನಾವು ಆಫೀಸ್ಗೆ ಹೋಗಿದ್ದೆ. ನಾವಿಬ್ಬರು ಬರೋ ಅಷ್ಟಿಗೆ ಇಲ್ಲಿ ನೋಡಿ ಏನಾಗಿದೆ, ಟಿವಿ ಫಿಟ್ ಆಗಿದೆ, ತೋರಿಸ್ತೀನಿ. ಸೊ ಇಷ್ಟು ದೊಡ್ಡ ಬಾಕ್ಸ್ ಇವಾಗ ಹೊರಗಿಡೋಣ ಅಂತ ನೋಡ್ತಾ ಇದ್ದೆ. ನಮ್ಮ ಅಪಾರ್ಟ್ಮೆಂಟ್ ಜಿಮ್ ಓಪನ್ ಆಗಿದೆ. ಸೊ ಅದರದ್ದು ಓಪನಿಂಗಿಗೆ ರಾಹುಲ್ ಈಗ ಅರ್ಜೆಂಟಾಗಿ ಹೊರಗೆ ಹೋದರು. ನಾನು ಸ್ವಲ್ಪ ಎಲ್ಲ ಕ್ಲೀನಿಂಗ್ ಮಾಡ್ತಾಯಿದ್ದೆ. ಇಲ್ಲಿ ನೋಡಿ. ಸೊ ಮುಂಚೆ ಟಿವಿ ನಿಮ್ಗೆ ನೆನಪಿದೆಯಾ? ಇಷ್ಟೇ ಇಷ್ಟಿತ್ತು. ಈಗ ಟಿವಿ ಯೂನಿಟ್ ಫುಲ್ ಆಗಿದೆ. ಸೊ ನಾವು ಎಕ್ಸಾಕ್ಟಾಗಿ 65 ಇಂಚಸ್ ನಾವು ತೊಗೊಂಡಿರೋದು. ಈ ಸೈಜ್ ಟಿವಿ ಬೇಕು ಅಂತಲೇ ಟಿವಿ ಯೂನಿಟ್ ಮಾಡಿಸಿದ್ದು. ಆ ಕಡೆ ಈ ಕಡೆ ಒಂದು ಸ್ವಲ್ಪ ಜಾಗ ಮಿಕ್ಕಿದೆ. ಪರ್ಫೆಕ್ಟ್. ನಮ್ಮದು ಹಾಲ್ ಉದ್ದ ಇದೆಯಲ್ಲ, ಸಿ, ಇಲ್ಲಿಂದ ಕುತ್ಕೊಂಡು ನೋಡಬೇಕಂದ್ರೆ ಟಿವಿ ಸ್ವಲ್ಪ ದೊಡ್ಡದಿದ್ರೇ ಚೆನ್ನಾಗಿ ಕಾಣೋದು. I don't know ಈಗ ಫೋನಲ್ಲಿ ಅಷ್ಟು ಜಸ್ಟಿಫೈ ಮಾಡ್ತಾ ಇದೆಯಾ, ಎಷ್ಟು ಡಿಸ್ಟೆನ್ಸ್ ಇದೆ, ಎಷ್ಟು ದೊಡ್ಡದೆ ಟಿವಿ ಅಂತ. But it is big enough for our house. On ಮಾಡಿ ತೋರಿಸ್ತೀನಿ. ನರಸಿಂಹ ಪ್ಲೇ ಮಾಡ್ತೀನಿ. ಸಿ, ಇನ್ನೂ ಏನೋ ಸೆಟ್ಟಿಂಗ್ಸ್ ಮಾಡಬೇಕು, ಮಾಡೋಣ. ಇದು ಇವಾಗ ಹೊರಗಿಡೋಣ. ವರ್ಕ್ ಇದ್ದಿದ್ರಿಂದ ನಾನು ರಾಹುಲ್ ಏನೂ ಹೋಗಿ ತರೋಕ್ಕಾಗಿರಲಿಲ್ಲ ಪೂಜೆ ಸಾಮಾನು. ಹಿಂದಿನ ದಿನ ಹೋಗಿ ಈವ್ನಿಂಗ್ ತೊಗೊಂಡು ಬಂದ್ವಿ ಎಲ್ಲ.
ಪಾಪಕ್ಕೆ ಶಾಪಿಂಗ್ ಮಾಡಿದ್ವಿ. ಓ, what you want? ಪಾಪ ಕೂಚು ಅಂತ ಹೇಳಿ. ಹಾಯ್ ಮನನ, ಮನನ ಬಾ ಬಾ ಅಂತ ಹೇಳಿ. ಕದಮ್ಮ, ಏನು ನಿನ್ನ ಫ್ರೆಂಡ್ ಹೆಸ್ರೇನು? ಎಸ್. ಈಗ ಬಂದು ಊಟ ಮಾಡ್ತಾಯಿದ್ದೀವಿ. ಸೊ ಝೂಡಿಯೋದಲ್ಲಿ ತೊಗೊಂಡಿದ್ದು ಬಟ್ಟೆ ಇಲ್ಲೇ ಇದೆ. Paneer gravy chapati, butter paneer. Sit ಸಿಟ್ಟಿಲ್ಲ ಹೇಳಿ. ಮನನ ಪ್ಲೀಸ್ ಸಿಟ್ ಅಂತ. ಸೊ ಇದು ನೆಕ್ಸ್ಟ್ ಡೇ ಅಲ್ಲಿಂದ ಮಾರ್ನಿಂಗ್. ಫಸ್ಟ್ ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಈ ಬ್ರಷ್ ನಾನು ದೇವ್ರ ಮನೆಗೆ ಅಂತಲೇ ಸೆಪ್ರೇಟಾಗಿ ತೊಗೊಂಡು ಇಟ್ಕೊಂಡಿರೋದು. ದೇವ್ರ ಮನೆಗೆ ಮಾತ್ರ ಯೂಸ್ ಮಾಡ್ತೀನಿ. ಕ್ಯೂಟಾಗಿದೆ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದು. ಪುಟಾಣಿದು. ಅಲ್ಲೇ ಕೆಳಗೆ ನಂದು ಡ್ರಾಯರ್ಸ್ ಇದೆಯಲ್ಲ, ಸೊ ವಾಶ್ ಮಾಡಿ ಅಲ್ಲೇ ಎತ್ತಿಟ್ಕೊಂಡ್ಬಿಡ್ತೀನಿ ದೇವ್ರ ಮನೆ ರಿಲೇಟೆಡ್ ಎಲ್ಲ. ಸೊ ದೇವ್ರ ಸಾಮಾನೆಲ್ಲ ವಾಶ್ ಮಾಡ್ಕೊಂಡು ಪಳ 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 ಅಂತ. ಸೊ ಅರ್ಶಿನ ಕುಂಕುಮ ಇವಾಗೆಲ್ಲ ಎಷ್ಟು ಚೆನ್ನಾಗಿ ವಾಶ್ ಮಾಡಿದ್ದೀನಿ ನೋಡಿ. Nice no? So ಈಗ ಎಲ್ಲ ವಾಶ್ ಮಾಡಿ ಒರೆಸಿ ಅರ್ಶಿನ ಕುಂಕುಮ ಇಡೋಣ ದೇವ್ರಿಗೆಲ್ಲ. ಅಲ್ಲೊಂದು ಗಣೇಶ ಇದೆ, ಈ ಕಡೆ ಏನೂ ಇಟ್ಟಿಲ್ಲ. ನೆಕ್ಸ್ಟ್ ಯಾವ ಟೆಂಪಲ್ಗೆ ಹೋಗ್ತೀವಿ ಅಲ್ಲಿಂದ ತರಬೇಕು ಅಂತ. ಎಲ್ಲ ವರ್ಷ ಆಯಿತು.
ಮಾಡು, ಗಂಟೆ ಬತ್ತು.
ಫಸ್ಟ್ಗೆ ನಮ್ಮ ಕುಕ್ ಪೊಂಗಲ್ ಆ್ಯಂಡ್ ಸಿಹಿ ಪೊಂಗಲ್ ಮಾಡೋಕ್ಕೆ ಹೇಳಿದ್ದೆ, ಸೊ ಮಾಡಿಟ್ಟಿದ್ದಾರೆ. ಕಂದಮ್ಮ ರೆಡಿ ಆಗಿದ್ದೆ ತೋರಿಸಿಲ್ಲ ನಾನು. ಹೊಸ ಡ್ರೆಸ್, ಪ್ರಿಟಿ ಪ್ರಿಟಿ, ವಾವ್.
ಹುಡುಗಿನ ನೀನ್ ನೋಡ್ಕೊಂಡು ಸೆಲೆಕ್ಟ್ ಮಾಡ್ಬೇಕು ಮಚ್ಚಿ, ನಾನು ಹೆಂಗೆ ಸೆಲೆಕ್ಟ್ ಮಾಡಿ ನಿಂಗೆ ತೋರಿಸಿ.
ಸೊ ತಿಂತಾ ಇದ್ದಾಳೆ ಈಗ ಪೊಂಗಲ್. ಏನು ತಿಂತಾ ಇದ್ದೀರಾ ಕಂದ? ಪೊಂಗಲ್.
ಎಲ್ಲ ಫ್ರಂಟಲ್ಲಿ ಕ್ಯಾರೆಕ್ಟರ್ಸ್ ಬೇರೆ ಇರುತ್ತೆ, ಒಳಗಡೆನೆ ಕ್ಯಾರೆಕ್ಟರ್ ಬೇರೆ ಇರುತ್ತೆ.
ಅವಳು ಬರೀ ಸ್ವೀಟ್ ಪೊಂಗಲ್ ತಿಂತಾ ಇದ್ದಾಳೆ. ಖಾರ ಪೊಂಗಲು ಅವಳಿಗೆ ಇಷ್ಟ. ಹಾಂ, ಇವಾಗ ಖಾರ ಪೊಂಗಲ್ ಬೇಡ, ಇದೇ ಬೇಕಂತೆ.
ಯಾವ ಹುಡುಗಿನೂ ನಂಬಕ್ಕಾಗಲ್ಲ.
ಸೊ ಆಂಟಿ ಜಾಮೂನ್ ಕೂಡ ಮಾಡಿದರು. ಜಾಮೂನ್ ತಿಂತಾ ಇದ್ದೀವಿ ಅಲ್ಲ ಕಂದಮ್ಮ? ಪಾಪು ಕಡಲೆಕಾಯಿ ತಿಂತಾ ಇದ್ದಾಳೆ. ಹಾಂ, jamun. What are you eating? Yes. ನಿನ್ನೆನೆ ಮಾಡಿಸಿದ್ದೆ, ತಿನ್ನೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಕುಂಕುಮ ಬಳ್ಕೊಂಡ್ಬಿಟ್ಟಿದ್ದೆ. Let's eat. Exercise ಮಾಡ್ತಾ ಇದ್ಲು ಒಬ್ಳೆ. ಯಾರಾದ್ರೂ ನೋಡ್ಬಿಟ್ರೆ ಸ್ಟಾಪ್ ಅಲ್ಲ ಕಂದ? ಐಸ್ ಕ್ರೀಮ್ ತಿಂದ್ರಾ? Did you wash your mouth? No. Go wash your mouth and come. So ನನಗೆ ಟೈಮೇ ಸಿಕ್ಕಿರಲಿಲ್ಲ ಬಾಕ್ಸ್ಗೆಲ್ಲ ಎಳ್ಳು ಬೆಲ್ಲ ಹಾಕೋದಕ್ಕೆ. ಈಗ ಆ ಕೆಲಸ ಮಾಡ್ಕೊತಾ ಇದೀನಿ. ಮಧ್ಯಾಹ್ನ ಟೈಮ್ ಇರುತ್ತಲ್ವ, ಸೊ ಓಕೆ, ಹಬ್ಬದ ದಿನನೇ ಮಾಡ್ಕೊಂಬಿಡೋಣ ಅಂತ ನಿನ್ನೆ ನೈಟ್ ನಾನು ಸ್ಟ್ರೆಸ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಈಗ ಅದನ್ನು ಮಾಡೋಣ ಬನ್ನಿ. ಸೊ ಮಮ್ಮಿ ಮಾಡಿಕೊಟ್ಟಿರೋ ಎಳ್ಳು ಬೆಲ್ಲ ಎಲ್ಲ ಇಲ್ಲಿದೆ. ಬಾಕ್ಸಸ್ ಸ್ವಲ್ಪ ಅದಕ್ಕೆ ಒಂದೊಂದು ಒಂದೊಂದು ಡ್ರೈ ಫ್ರೂಟ್ ಹಾಕೋಣ ಬಾಕ್ಸ್ಗೆ ಅಂತ. ಆ್ಯಂಡ್ ಚಾಕ್ಲೇಟ್ಸ್ ಇತ್ತು, ಅದನ್ನು ಹಾಕೋಣ ಅಂತ. ನೋಡೋಣ ಕೊನೆಗೆ ಹೇಗೆ ರೆಡಿ ಮಾಡ್ತೀನಿ ಎಲ್ಲನೂ. ಸೊ ಈ ಥರ ಪ್ಯಾಕ್ ಮಾಡ್ತಾಯಿದ್ದೀನಿ. Let's do it. It's a pretty pretty box. ನಂಗೆ ಇಷ್ಟ ಆಯಿತು. ಏರ್ ಟೈಟ್ ಕಂಟೈನರ್ ತೊಗೊಂಡೆ. ಫಸ್ಟ್ ಹಬ್ಬ. ಆ್ಯಕ್ಚುಲಿ ಮಮ್ಮಿ ಡ್ಯಾಡಿ ಬರಬೇಕಿತ್ತು ನನ್ನ ಜೊತೆಗೆ ಎಲ್ಲ ಹೆಲ್ಪ್ ಮಾಡೋದಕ್ಕೆ. It was so difficult. ನಾನು ಆ ಕತೆ ಹೇಳಲೇ ಇಲ್ಲ ನಿಮಗೆ. ಪೂಜೆ ಮಾಡುವಾಗ ಎಲ್ಲ ರೆಡಿ ಮಾಡಿ ಪೂಜೆ ಸ್ಟಾರ್ಟ್ ಮಾಡಿದೆ. ಎಳ್ಳು ಬೆಲ್ಲನೇ ಇಟ್ಟಿಲ್ಲ, because pack ಮಾಡಿರಲಿಲ್ಲ ಅಲ್ವಾ, ಎಳ್ಳು ಬೆಲ್ಲನೇ ರೆಡಿ ಮಾಡ್ಕೊಂಡಿಲ್ಲ. ಆ್ಯಂಡ್ then ಎಳ್ಳು ಬೆಲ್ಲ ಎಳ್ಳು ಬೆಲ್ಲ ಅಂದ್ಕೊಂಡು ಮತ್ತೆ ಒಂದು ಬೌಲ್ ತೊಗೊಂಡು ಎಲ್ಲ ವಾಶ್ ಮಾಡಿ ಎಳ್ಳು ಬೆಲ್ಲ ಹಾಕ್ಕೊಂಡು ಪೂಜೆ ಸ್ಟಾರ್ಟ್ ಮಾಡಿ. ಆಮೇಲೆ ಮತ್ತೆ ಪೂಜೆ ಮಾಡುವಾಗ ಆ ಕಡೆ ಈ ಕಡೆ ಜಾಗ ಬಿಟ್ಟಿದ್ದೆ ಕಬ್ಬಿಡೋದಕ್ಕೆ ಅಂತ. ಅಯ್ಯೋ ಕಬ್ಬಿಟ್ಟಿಲ್ಲ ಕಬ್ಬಿಟ್ಟಿಲ್ಲ, ಮತ್ತು ಕಬ್ಬಿಟ್ಟು ಪೂಜೆ ಮಾಡಿ ಮುಗಿಸಿದ್ದು. It was so nice. Mummy daddy ಬರೋಕ್ಕಾಗಿಲ್ಲ ಅಂತ ಹೇಳ್ದಲ್ಲ, ಮಮ್ಮಿ ಅವ್ರ ತಮ್ಮಂಗೆ ಹುಷಾರಿಲ್ಲ, ಅದಕ್ಕೆ ಅವ್ರು ಬರೋಕ್ಕಾಗಿಲ್ಲ. ಆ್ಯಂಡ್ ಇವತ್ತು ನಮ್ಮ ಮಾವ ಬರ್ಡೇ, ರಾಹುಲ್ ಪಪ್ಪದು ಬರ್ಡೇ. ಸೊ ನೈಟ್ ಡಿನ್ನರ್ಗೆ ಹೋಗ್ತಾಯಿದ್ದೀವಿ ಅದಕ್ಕೆ. ಆ್ಯಂಡ್ ಹಬ್ಬ ನಾನೇ ಎಲ್ಲ ಮಾಡಲಿ ನನ್ನ ಕೈಯಾರೆ ಅಂತಾನೆ ಮಮ್ಮಿ ಡ್ಯಾಡಿ ಬರಲಿಲ್ಲ ಅನಿಸುತ್ತೆ. So it was nice, a good experience. ಈ ಥರ ನಾವು ಒಬ್ಬರೇ ಮಾಡಿದಾಗ್ಲೇ next time you remember everything.
ಸೊ ಎಸ್, ಚೆನ್ನಾಗಿತ್ತು. ಫಸ್ಟ್ ಟೈಮ್ಗೆ I did it good ಅನಿಸುತ್ತೆ. ಪಾಪು ಇಟ್ಕೊಂಡು ಅದರಲ್ಲೂ, oh my God, don't ask. Temper ಹಿಂಗೆ ಹಿಂಗೆ ಫ್ಲಕ್ಚುಯೇಟ್ ಆಗ್ತಾಯಿದೆ ಬೆಳಗ್ಗೆಯಿಂದ ನನಗೆ. ಸೊ ಕೊನೆಗೊಂದು ನಾವು ಮಲಗಿಸಿ ರಾಹುಲ್ ಜೊತೆ ಕಳಿಸಿ, ಮಲ್ಕೊಳ್ಳಿ ಇಬ್ಬರು ಅಂತ, ಅವ್ನಿಗೆ ಅಟ್ಲೀಸ್ಟ್ 1 ಅವರ್ ಮಲ್ಕೊಳ್ಳಿ ಅಂತ. ಹೊರಗೆ ಹೋಗಬೇಕು, ಎಳ್ಬಿರಬೇಕು. ಆ್ಯಂಡ್ ಅವಳಿಗೆ ಫಲ ಎರಿಯೋದು ಅಂತೆಲ್ಲ ನೋಡ್ಕೊಂಡಿದ್ದೀನಿ, ಅದು ಮಾಡೋಣ ಅಂತ. ಮಕ್ಳಿಗೆ ಒಳ್ಳೇದಾಗತ್ತೆ ಅಂತ ಏನೋ ಒಂದು ನೋಡಿದಾಗ I want to do it. ಮಾಡೋಕ್ಕೆ ನಮ್ಗೆ ಶಕ್ತಿ ಇರುವಾಗ why not, ಮಾಡಿಬಿಡೋಣ ಅಂತ. ಏನೇನಿರುತ್ತೆ, ಏನೇನು ಸಾಧ್ಯ ಆಗುತ್ತೆ, let's do it. ಸಂಜೆ ಅದೆಲ್ಲ ತೋರಿಸ್ತೀನಿ. ಸೊ ರಾಹುಲ್ ಕಪ್ ಕಟ್ ಮಾಡ್ತಾಯಿದ್ದಾರೆ. ಫಲ ಎರಿಯೋದು ಅನ್ನೆಲ್ಲ ಈ ಥರ ರೆಡಿ ಮಾಡ್ಕೋತಾ ಇದ್ದೀನಿ. ಎಳ್ಚೆಂಡು ಸ್ವಲ್ಪನೇ ತಂದೆ, ಪ್ಲೇಟ್ ದೊಡ್ಡದಿದೆ. ಸೊ ಹಂಗೆ ಕಾಣಿಸ್ತಾ ಇದೆ. ಈಗ ಏನಿದು ಅಕ್ಷತೆ ರೆಡಿ ಮಾಡ್ಕೋತಾ ಇದ್ದೀನಿ. Let's do it. Don't open your camera. Silent ಆಗಿಬಿಡ್ತು ಮಗ. ಅಮ್ಮಗೆ ರೆಡಿ ಮಾಡಿದ್ದು ನಿಯಾನಾ? ಯಾರು?
Yeah.
ನಿಯಾ. ದುಪ್ಪಟ್ಟ ಹಾಕಿದ್ರ ನಿಮ್ಮ ಅಮ್ಮಗೆ? ಓಕೆ, ನೀವು ಯಾವ ಡ್ರೆಸ್ ಹಾಕೋತೀರಾ ಈಗ? ಎಸ್, ಹೊಸ ಡ್ರೆಸ್. ತುಂಬ ವರ್ಷ ಆಯ್ತು ಆ್ಯಕ್ಚುಲಿ ತಂದು. ಆಗತ್ತ ನೋಡೋಣ. ಬಾ. ಚುಚ್ಚಿ ಬೇಡವಾ? ಯಾವ ಥರ ಬೇಕು? ಓಕೆ, ಯಾವ ಥರ ಬೇಕು? ಯಾವ ಥರ ಬೇಕು ನಿಮಗೆ? ನೆಕ್ಲೆಸ್ ಯಾವ ಥರ ತರಲಿ? ಸಾಫ್ಟ್ ಸಾಫ್ಟ್ ಇದೆಯಾ? ಹಾಂ, soft. Okay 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 okay. ಜುಟ್ಟು ಜುಟ್ಟು. You like all that ಕದಮ್ಮ? ಬೇಕಂದಮ್ಮ is ready. ಅವಳಿಗೊಂದು ಒಂದು ಮಣೆ ಹಾಕಬೇಕು. ಮೇಲಿದೆ ಮಣೆ, ತೆಗಿಬೇಕು. ರಾಹುಲ್, ಒಂಚೂರು ಮಣೆ ತೆಕ್ಕೊಡ್ತೀಯಾ? ಮಣೆ ಇದೆ ಮೇಲಿದೆ, ಮೇಲೆ.
ಎಲ್ಲಿದೆ?
ದೇವ್ರ ಹತ್ರ ಇರೋ ದೀಪನೇ ಇಡಬೇಕು. ಆ ಕಡೆ ಈ ಕಡೆ ಎಕ್ಸ್ಟ್ರಾ ದೀಪ ಇಲ್ಲ, ತಗೋಬೇಕು ಎಲ್ಲ. ಒಂದೇ ಹಬ್ಬ ಮಾಡ್ತಾ ಮಾಡ್ತಾ ಏನು ಬೇಕು ಮನೆಗೆ ಅನ್ನೋದು ಗೊತ್ತಾಗತ್ತೆ.
ಮಣೆ.
ಹತ್ತು ಕೂತ್ಬಿಟ್ಟಿದ್ದಾರೆ ರಾಣಿಯಮ್ಮ. ಹಂಗಲ್ಲ ಕೂತು, ಕಾಲು ಕೆಳಗಿಟ್ಕೊಂಡು ಇಲ್ಲಿ ಕೂತ್ಕೋಬೇಕು. ನಿಂಗೆ ಇಷ್ಟ ಅಲ್ಲ ಮುದ್ದು ಅದು? ಬಾ. ಈಗ ಪಾಪುಗೆ ಫಲ ಎಳೆಯೋದು ಅಂತ ಏನೋ ಅದನ್ನ ಮಾಡ್ತಾ ಇದೀವಿ.
ಫಲ ಎರೆಯೋದು ಅಂತ. ಚಿಕ್ಕ ಮಕ್ಕಳಿಗೆ ಮಾಡಿದ್ರೆ ತುಂಬ ಒಳ್ಳೇದು ಅಂತ, ಆಯುಷ್ ಆರೋಗ್ಯ ಎಲ್ಲ ವೃದ್ಧಿ ಆಗತ್ತೆ ಅಂತ ನೋಡಿದೆ. ಅದಕ್ಕೆ why not ಮಾಡೋಣ ಅಂತ ಅಲ್ಲ ಕಂದ? She's also all excited. Right leg ಇಟ್ಬಿಟ್ಟು ಕುತ್ಕೋಬೇಕು. ರೈಟ್ ಲೆಗ್ ಆ ಕಡೆ ಕಾಲು. ಅದು ರೈಟ್ ಲೆಗ್ ಇಟ್ಬಿಟ್ಟು ಕುತ್ಕೋ. Very good. ಈಗ ನಮಸ್ತೆ ಮಾಡ್ಕೊಳ್ಳಿ ಕಂದಮ್ಮ, ಎರಡು ಕೈಯಲ್ಲಿ ಹಾಗೆ. ಅವಳಿಗೆ ನಗು. ಸ್ವಲ್ಪ ಅಕ್ಷತೆ ಹಾಕಿ, ಇದು ಹಾಕಿ, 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 ಹುಣಸೆಹಣ್ಣು ಹಾಕಿ. ಹೆಂಗದಮ್ಮ ಹೇಳಿ. Close your eyes. ನಮಸ್ತೆ ಮಾಡಿ. ಇನ್ನೊಂದ್ಸತಿ. ಓಕೆ. ಹೇಳಿ. ನಮಸ್ತೆ ಮಾಡಿ. ಅಪ್ಪ ಒಳ್ಳೆ ಆಯುಷು, ಆರೋಗ್ಯ, ಅಂತಸ್ತೆಲ್ಲ ಕೊಟ್ಟು, ಒಳ್ಳೆ ವಿದ್ಯಾ ಬುದ್ಧಿ ಕೊಟ್ಟು ಕಾಪಾಡಪ್ಪ. ಚೆನ್ನಾಗಿ ಓದಿ ಎಲ್ಲರ ಹತ್ರ ಒಳ್ಳೆ ಹೆಸರು ಸಂಪಾದನೆ ಮಾಡ್ಬೇಕಲ್ಲ ಮುದ್ದು. ತುಳಸಿ ಈಗ ಎಳ್ ಬಿರ್ತದೆ. ನಡಿ ಕಂದಮ್ಮ, ಪಾಪ ಕೊಡಿ. Go inside.
ಖುಷಿ ಕಾಮ್ಯ ಶಿವಿ ಬಾಯ್ ಬಾಯ್. ಬನ್ನಿ, ನೆಕ್ಸ್ಟ್ ಹೋಗೋಣ ಮನೆನ ಪಾಪ ಮನೆಗೆ. Bye Shivi, bye. First house done. ಇನ್ನು ಎಷ್ಟು ಜನ ಮನೆಗೆ ಕೊಡ್ತೀವಿ ಐಡಿಯಾ ಇಲ್ಲ, ನೋಡುವ. ಸೊ ಈಗ ನೆಕ್ಸ್ಟ್ ಎರಡೆರಡು ಇಟ್ಕೊಂಡು ಹೋಗ್ತಾ ಇದ್ದೀನಿ. ಬೀಳ್ಸ್ಕೊಂಡ್ರ ಬಟ್ಟು? It's okay, it's okay, come. ಅದು ಹಂಗಲ್ಲ ಬಿಡು, it's okay, ಹೋಗ್ಲಿ. It's okay, it's okay. ಮನನ ನೀ ಅಕ್ಕ. Thank you. Sankranti ಎಲ್ರಿಗೂ.
ಏನು ಹೇಳ್ತಾರಲ್ಲ,
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ.
ಒಳ್ಳೆ ಮಾತಾಡಿ.
गोड गोड खाओ तिळगोड, तिळगोड खाओ गोड गोड बोलो.
ಅಂದ್ರೆ ನಮ್ದು ಕೊಂಕಣಿಲಿ ಸೇಮ್.
ಸೇಮ್.
ಅದೇ, ಅದೇ. ಪುಟ್ಟಿ.
ನೀವು ಕೂತ್ಕೊಳ್ಳಿ.
ಹಾ ಹಾ
ಹೋಲ್ಡ್ ಮಾಮ, ಹೋಲ್ಡ್ ಮಾಮ, ಇದಿಲ್ಲಿ ಇಟ್ಕೊಳ್ಳಿ, ಹೋಲ್ಡ್ ಹೋಲ್ಡ್.
ಇಲ್ಲ, ಇಂಟ್ರೆಸ್ಟ್ ಆದ್ರೂ ಇದೆ ಅಲ್ಲ ನಿಮ್ಗೆ?
ಪಾಪುಗೆ ಅಕ್ಷತೆ.
ಹೀಗೆ.
ಮನನಾಗೂ ಹಾಕಿ. ಹಾ, ಮನನಾಗೂ ಇದನ್ನ. God bless you. Take this ಕಬ್ಬು and one box ಕಂದ.
ಗೆ.
ಇದು ತಗೊಳ್ಳಿ.
ಗೆ ಅಷ್ಟು ಗೆವ್ಕದವ.
Good girl.
Okay, this box.
Thank you. ಹಾಂ, thanks. ಕೂತ್ಕೊಳ್ಳಿ. ಊಟದಷ್ಟು ಖರ್ಚಿಲ್ಲ. ಅಂದ್ರೆ ನಮ್ದು ಇದ್ರ ಕಾಸ್ಟಲ್ಲಿ ಹೀಗೆ ಮಾಡ್ತೀವಿ.
ಶಾಸ್ತ್ರಗಳು. I am loving it. ಈಗ ಇನ್ನೊಬ್ರು ಮನೆಗೆ ಹೋಗ್ತಾ ಇದ್ದೀವಿ. ಬೇಗ ಬಾ ಅಂತ ನನ್ನ ಮಗಳೇ ಎಕ್ಸೈಟ್ ಆಗಿಬಿಟ್ಟಿದ್ದಾಳೆ ಇವಾಗ. ನಡಿ, ಗೋ ಫಾಸ್ಟ್. ಅಕ್ಷತೆ ನೋಡಿ ಅವಳ ತಲೆ ಮೇಲೂ. ಏನು ಮಾಡಲ್ಲ, ಏನು ಮಾಡಲ್ಲ. ಬನ್ನಿ, ಒಳಗೆ ಬನ್ನಿ ಕಂದ. ಸೊ ಇವಾಗೆಲ್ಲ ಮುಗೀತು, ಹೊರಟ್ವಿ. ಸೊ ರಾಹುಲ್ ಮನೆಗೆ ಆ್ಯಂಡ್ ಅಕ್ಕ ಇದ್ದಾರೆ. ಹೋಟ್ಲಿಗೆ ಹೋಗ್ತಾ ಇದ್ದೀವಿ ಈಗ ಡಿನ್ನರ್ಗೆ ಅಂತ ಹೇಳದ್ನಲ್ಲ, ಇಬ್ರಿಗೂ ತೊಗೊಳ್ತಾ ಇದ್ದೀನಿ. ಒಂದೊಂದು ಕವರ್ಗೆ ಹಾಕೊಂಬಿಡೋಣ ಅಂತ ಕಬ್ಬು, ಎಳ್ಳು, ಬೆಲ್ಲ ಎಲ್ಲ. Let's go. ಹೇಳಿದೆ. ಎಲ್ಲಿಗೆ ಹೋಗ್ತಾ ಇದೀವಿ ಕಂದ? ಹಾಂ, ಎಲ್ಲಿ, ಏನು, ಎಲ್ಲಿಗೆ ಹೋಗ್ತಾ ಇದ್ದೀವಿ? ಯಾಕೆ ಹೋಗ್ತಾ ಇದ್ದೀವಿ? ಯಾರ್ದು ಹ್ಯಾಪಿ ಬರ್ಡೇ? ಹ್ಞೂ, ತಾತದ ಏನಿವತ್ತು? Happy birthday. ಕೇಕಿಗೆ ಕಟ್ ಮಾಡಕ್ಕೆ ಹೋಗ್ತಾ ಇದ್ದೀರಾ ನೀವು?
ನಾವೀಗ ಡಿನ್ನರ್ಗೆ ಹೊರಟ್ವಿ. ನೋಡೋ, ದೇವಸ್ಥಾನಕ್ಕೆ ಹೋಗೋ ಥರ ಹೋಗ್ತಾ ಇದೀವಿ. ನಾನು ಡ್ರೆಸ್ ಚೇಂಜ್ ಮಾಡಿಲ್ಲ, ಪಾಪಕ್ಕೆ ಡ್ರೆಸ್ ಚೇಂಜ್ ಮಾಡಿಬಿಟ್ವಿ. Let's go. Kadamma, show your bracelet, armlet, whatever it's called. Very nice. Did you like it? Is it nice ಕಂದ? ಕದಮ್ಮ, ಬೈಕಲ್ಲಿ ಹೋಗೋಣ, ಬೈಕಲ್ಲಿ. ಕಾರ್ ಬೇಡ, ಕಾರ್ ಬೇಡ, ಬೈಕಲ್ಲಿ ಹೋಗೋಣ. <laughs> Okay, let's go in car. Come, come, come. You come. <laughs> It's okay. Chulha Chowki da Dhaba, ಇಲ್ಲಿಗೆ ಬಂದಿದ್ದೀವಿ ಡಿನ್ನರ್ಗೆ ಇವಾಗ. Kuttu, Kuttu, she is excited to meet Kuttu. ನೀವು ನಿಲ್ಸ್ಕೊತೀರಾ ಕುಟ್ಟುನ?
ಇಬ್ರು ಇಲ್ಲಿ ನೋಡಿ ಮಗನೇ, ಇಲ್ಲಿ ನೋಡಿ ಇಲ್ಲಿ ಪಾಪ, ಇಲ್ಲಿ ಆನ್.
ಅಲ್ಲಿ ಯಾವುದೇ ಬಸ್ ಮಾತ್ರ ತೋರಿಸ್ತಾ ಇಲ್ಲ.
ಆಹಾನ್.
ಬಸ್ ಮಾತ್ರ ತೋರಿಸ್ತಾ ಇರೋದು. ಬಸ್ ಇಷ್ಟ ಅನ್ಸುತ್ತೆ. ಆಟೋ, ಬಸ್.
ಅದ್ರ ಪಕ್ಕದಲ್ಲೂ ಒಂದು
ಆ.
ಇದೇ ತರ ಎಲ್ಲ ಮಾಡಿದ್ದು. ಇವಾಗ ಅಗ್ಗಿ ಮಾಡು, ಕುಟ್ಟುನೆ ಕೂಗ್ತಾವನೆ ಅಂದ್ರೆ. ಹಾ, ಅಗ್ಗಿ ಅಗ್ಗಿ, ಇಬ್ರು ಅಗ್ಗಿ ಅಗ್ಗಿ ಅಗ್ಗಿ, ಹಾ ಅಗ್ಗಿ.
ಹುಷಾರ್. ಅದು.
ಅಗ್ಗಿ ಅಗ್ಗಿ.
Yes, I'm looking at you. I'm looking at you. Yes, I'm saying. ನಿನ್ನ ನಿನ್ನ.
ಓ ಓನು auto auto.
Very nice. Clappy, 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 clappy. Leave him ಕಂದ. ಮಾಮ ಮಾಮ ಬರ್ತಾರಾ ಇದ್ರಲ್ಲಿ? ಅತ್ತೆ ಅತ್ತಿ ಅತ್ತೆನೂ ಬರ್ತಾರಾ?
Sankranti ಹಬ್ಬದ ಶುಭಾಶಯಗಳು. ಎಸ್, ಆಂಟಿ ಮನೆಗೂ ಹೋಗಿದ್ವಿ ಹೇಳ್ಬಿರೋದಕ್ಕೆ. ಸೊ ಈಗ ಮನೆಗೆ ಬಂದು ಡಿನ್ನರ್ ಎಲ್ಲ ಮುಗಿಸ್ಕೊಂಡು, it was very nice after a long time. ನಾವು ಹೋಟ್ಲಲ್ಲೂ ತಿನ್ನೋದು ಬಿಟ್ಬಿಟ್ಟಿದ್ದೀವಿ. ಆ್ಯಂಡ್ ಫ್ಯಾಮಿಲಿ ಜೊತೆನೂ ತುಂಬ ದಿನ ಆದಮೇಲೆ ಹೋಟೆಲ್ಗೆ ಹೋಗಿ ಟೈಮ್ ಸ್ಪೆಂಡ್ ಮಾಡಿದ್ದು. ಆ್ಯಂಡ್ ಇವರಿಬ್ಬರು ತರಲೆಗಳಂತೂ ಮಕ್ಕಳು ತುಂಬಾ ಎಂಜಾಯ್ ಮಾಡಿದ್ರು. ಅವ್ರಿಗೆ ನೋಡಿದ್ರೆ ನಮ್ಗೊಂದು ಖುಷಿಯಾಗಿತ್ತು. Good girl. So ನಿಯಾ ಅವಳೇ ಶೂಸ್ ಬಿಚ್ಚಿ ಶೂ ರ್ಯಾಕಿಗೆ ಇಡ್ತೀರಲ್ಲ ಕಂದ? ಹ್ಞೂ ಹ್ಞೂ ಬಿಚ್ಚಿ ಬೇಗ. ಹ್ಞೂ, ಸಾಕು ಸಾಕು, ಫುಲ್ ಏನು ಬಿಚ್ಚಬೇಡ, ಹಾಗೆ ತೆಗಿ ಬರುತ್ತೆ. ಹ್ಞೂ, ಸಾಕು. ಹ್ಞೂ, ತೆಗಿ ಇವಾಗ. ಹ್ಞೂ, remove the other shoes. Fast.
Time is 1:45. ಪಾಪಗೆ ಶಾಸ್ತ್ರ ಮಾಡಿದ್ದು ಎಲ್ಲ ಕ್ಲೀನ್ ಮಾಡಿ ಬಟ್ಟೆ ಎಲ್ಲ ಫುಲ್ ಮೆಸ್ಸಾಗಿ ಹೋಗಿತ್ತು ಅವಳಿಗೆ. ಇವತ್ತು ಬೆಳಗ್ಗೆಯಿಂದ ಮೂರು ಜೊತೆ ಡ್ರೆಸ್ ಚೇಂಜ್ ಮಾಡಿರೋದು ಎಲ್ಲನೂ. ಆ್ಯಂಡ್ ನಂದು ಡ್ರೆಸ್ಸು ಎಲ್ಲ ಚೇಂಜ್ ಮಾಡಿ ಇದೆಲ್ಲ ಅರೇಂಜ್ ಮಾಡಿ ಜೋಡಿಸಿ ಇಲ್ಲಿ ಸಾಮಾನೆಲ್ಲ ತೆಗೆದಿದ್ದು, ಸಿಲ್ವರ್ ಐಟಮ್ಸ್ ಎಲ್ಲ ಯೂಸ್ ಮಾಡಿದ್ದೆಲ್ಲ ಬೆಳಗಬೇಕು, ಅದನ್ನು ವಾಶ್ಗೆ ಹಾಕೋಕ್ಕಾಗಲ್ಲ. ಸೊ ಅದೆಲ್ಲ ಮಾಡಿ ಎಲ್ಲ ವಸ್ತುಗಳ ಅದ್ರ ಜಾಗಕ್ಕೆ ಸೇರಿಸಿ I am going to sleep now finally. Yes, good night everybody. Hope ಎಲ್ಲರೂ ಸಂಕ್ರಾಂತಿನೂ ಸಖತ್ತಾಗಿದೆ ಅಂತ. ಸಾರಿ, ಈ ವಿಡಿಯೋ ನೋಡುವಾಗ ನಿಮಗೆಲ್ಲ ನೈಟ್ ಆಗಿರುತ್ತೆ, ಮಾರ್ನಿಂಗ್ ಆಗಿರುತ್ತೆ ಗೊತ್ತಿಲ್ಲ. I try my best to post this video ಇಮಿಡಿಯೇಟಾಗಿ, ನಾಳೆನೇ ಹಾಕ್ತೀನಿ ಅನಿಸುತ್ತೆ. So yes, you all in my next vlog. Tata, bye bye, lots of love.